ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಜನಪ್ರಿಯ ಸೀರಿಯಲ್ಗಳಲ್ಲಿ ಸೀತಾರಾಮ ಕೂಡ ಒಂದಾಗಿದ್ದು, ಈ ಸೀರಿಯಲ್ ಆರಂಭದಿಂದಲೂ ಸಹ ಒಂದು ವಿಭಿನ್ನವಾದ ಕಥಾ ಹಂದರದ ಮೂಲಕ ಕಿರುತೆರೆ ಪ್ರೇಕ್ಷಕರ ಮನಸ್ಸನ್ನ ಗೆದ್ದು ಯಶಸ್ಸಿನ ಹಾದಿಯಲ್ಲಿ ಸಾಗಿದೆ. ಈ ಧಾರಾವಾಹಿಯಲ್ಲಿ ನಾಯಕ ರಾಮನಾಗಿ ನಟಿಸಿರುವ Gagan Chinnappa ಅವರಂತೂ ಬಹಳಷ್ಟು ಜನರ ಮೆಚ್ಚುಗೆಗಳನ್ನ ಪಡೆದು ಜನರ ಜನರ ಅಚ್ಚುಮೆಚ್ಚಿನ ಪಾತ್ರಧಾರಿಯಾಗಿ ಜನಪ್ರಿಯತೆ ಪಡಿತಾ ಇದ್ದಾರೆ. Gagan Chinnappa ಅವರು ಈಗ ಸುದ್ದಿಯಾಗಿರೋ ವಿಚಾರಕ್ಕೆ ಬಂದ್ರೆ, ಈ ಹಿಂದೆ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಾಕಿದ್ದ ಪೋಸ್ಟ್ ಒಂದು ವೈರಲ್ ಆಗಿದೆ. ಈ ಪೋಸ್ಟ್ನಲ್ಲಿ ಅವರು ಪ್ರಾರ್ಥನಾ ಎನ್ನುವವರ ಫೋಟೋವನ್ನ ಹಾಕಿದ್ದು, ಅವರಿಗೆ ಜನ್ಮದಿನಕ್ಕೆ ಶುಭಾಶಯ ಹೇಳಿದ್ರು. ಅವರ ಈ ಫೋಟೋ ಎಲ್ಲರ ಗಮನ ಸೆಳೆದು ಸುದ್ದಿಯಾಗಿತ್ತು ಮತ್ತು ಇವರು ಮದುವೆ ಆಗ್ತಾರೆ ಅಂತ ಒಂದು ಸುದ್ದಿ ಹರಡಿತ್ತು. ಈಗ Gagan Chinnappa ಅವರು ಮಾಧ್ಯಮವೊಂದಕ್ಕೆ ಈ ವಿಚಾರವಾಗಿ ಸ್ಪಷ್ಟನೆ ನೀಡಿದ್ದಾರೆ ಅಂತ ಸುದ್ದಿಯಾಗಿದೆ. Gagan Chinnappa ಅವರು ಅದು ಹಳೆ ವಿಡಿಯೋ ಆಗಿದ್ದು, ಈಗ ನಮ್ಮ ನಡುವೆ ಬ್ರೇಕಪ್ ಆಗಿದೆ ಮತ್ತು ನಾವೀಗ ಜೊತೆಯಾಗಿಲ್ಲ ಅನ್ನೋ ವಿಚಾರವನ್ನ ತಿಳಿಸಿದ್ದಾರೆ ಎನ್ನಲಾಗಿದೆ. ನಾನು ಪ್ರಾರ್ಥನಾ ಈ ಹಿಂದೆ ಡೇಟಿಂಗ್ ಮಾಡ್ತಾ ಇದ್ವಿ. ಈಗ ಕೆಲ ವರ್ಷಗಳಿಂದ ನಾವು ಬೇರೆ ಆಗಿದ್ದೇವೆ. ನಾವೀಗ ಕೇವಲ ಸ್ನೇಹಿತರು ಮಾತ್ರ. ಅವರು ಅವರ ಜೀವನದಲ್ಲಿ ಬ್ಯುಸಿ ಇದ್ದಾರೆ, ನಾನು ನನ್ನ ಲೈಫ್ನಲ್ಲಿ ಬ್ಯುಸಿ ಇದ್ದೀನಿ. ಇದೊಂದು ಜೀವನದ ಭಾಗವಷ್ಟೇ ಅನ್ನೋ ಮಾತನ್ನ ಅವರಲ್ಲೂ ಹೇಳಿದ್ದಾರೆ. ಅದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಿದ ಪೋಸ್ಟ್. ಆಗ ನಾನು ಅಷ್ಟೊಂದು ಫೇಮಸ್ ಆಗಿರಲಿಲ್ಲ, ಅದಕ್ಕೆ ಆ ಪೋಸ್ಟ್ ಕೂಡ ಸುದ್ದಿ ಆಗಿರಲಿಲ್ಲ. ಈಗ ಹಳೆದೆಲ್ಲ ಹೊರಗೆ ಬಂದಿದೆ. ಈಗ ನಾನು ಸಿಂಗಲ್ ರೆಡಿ ಟು ಮಿಂಗಲ್ ಅಂತ Gagan Chinnappa ಹೇಳಿದ್ದಾರೆನ್ನುವ ಸುದ್ದಿಯಾಗಿದೆ.